ಬಾಂಬ್ ಕುಡ್ಲಿಕಲ್ಲಿ ಸೈನಿಕ್ರು ಇದ್ದ ಹನ್ನೊಂದು ಲಕ್ಷ ಸೈನಿಕ್ರು ಇದ್ದಾರೆ ಹನ್ನೊಂದು ಲಕ್ಷ ಪ್ಯಾರಾಮಿಟ್ರಿ ಇದೆ ಇಪ್ಪತ್ತೆರಡು ಲಕ್ಷ ಸೈನಿಕ್ರು ಅವರೇ ಸಾಕು ಅವ್ರು ಇವರೂ ಕರೆಟೀಸ್ ಅಂತ ನಮ್ಮವ್ರು ಯಾರು ಹೋಗಲ್ಲ ಬಿಜೆಪಿ ಜೆ ಪಿ ಅವ್ರು ಯಾರು ಇಲ್ಲ ಹೇಳ್ತಾರೆ ಅಷ್ಟೇ ಅವ್ರು ಇಲ್ಲೇ ಹುಬ್ಳೇ ಅಲ್ಲಿ ಹೇಳಾರ ಇಲ್ಲೇ ಹೇಳಾರ ಹಾಂ ಯಾರು ಹೋಗೋಲ್ಲ ಯಾರು ನಮ್ಮೋರು ಹೋಗೋಲ್ಲ ಅವರು ಹೋಗುಲ್ಲ ಹೇಳ್ತಾರೆ ಅಷ್ಟೇ ಇಪ್ಪತ್ತೆರಡು ಲಕ್ಷ ಸೈನಿಕರಿದ್ದಾರೆ ಆರ್ಡ್ಸ ಅವ್ರು ಮಾಡ್ತಾರೆ ಯಾರು ಮನೆಗೆ ಹೋಗಿ ಪರಿಹಾರ ಕೊಟ್ಟಿದ್ದಾರೆ ಕಾಂಗ್ರೆಸ್ ಮುಖಂಡ ಹೋಗಿ ಭೇಟಿ ಕೊಟ್ಟಿದ್ದಾರೆ ಸಾಕು ಹೇಳಿದ್ದಾರೆ ಹಾಂ

ವರ್ಚಿಸ್ ತನಿಖೆ ಮಾಡ್ತಾರೆ ಹತ್ರ ಇಲ್ಲಿ ಬಿ ಜೆ ಪಿ ಹೇಳೋದು ಅವಶ್ಯಕತೆ ಇಲ್ಲ ಕಾಂಗ್ರೆಸ್ನವ್ರು ಹೇಳೋದು ಅವಶ್ಯಕತೆ ಇಲ್ಲ ತನಿಖೆ ಮಾಡ್ತಾರೆ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ ಇನ್ನೊಂದು ಇಬ್ಬರು ಏನೋ ಮಾಡಬೇಕಿದೆ ತಕ್ಷಣ ಮಾಡ್ತಾ ಅಂತ ಬರಹ ಸಚಿವರು ಹೇಳಿದ್ದಾರೆ ಸೊ ಅಷ್ಟು ಸೀಮಿತವಾಗಿರುವಂಥ ವಿಚಾರ ಅಷ್ಟೇ ಫ್ರೀ ಹ್ಯಾಂಡ್ ಕೊಡಬೇಕಂತ ಹೇಳಿ ಕರ್ನಾಟಕದಲ್ಲಿ ಫ್ರೀ ಹ್ಯಾಂಡಲ್ಲಿ ಹಿಡಿತಾರೆ ಅಷ್ಟು ಬಂದಿಲ್ಲ ನಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಆರು ಜನಕ್ಕೆ ಹಿಡಿದಾರೆ ಇಬ್ಬರೇನು ಅಷ್ಟೇ ಫ್ರೀ ಹ್ಯಾಂಡಲ್ದಾಗ ಹಿಡಿಬೇಕು ಸಾಧ್ಯ ಆಗ್ತದ

ಅದೇ ಅದು ಸರ್ಕಾರದ ಸಂಸ್ಥೆಗಳಾಗಿರೋಲ್ಲ ಖಾಸಗಿ ಸಂಸ್ಥೆಗಳು ಅದು ಅದಕ್ಕೂ ನಮ್ಮ ಸರ್ಕಾರಕ್ಕೂ ಏನು ಹೊಣೆಗಾರಿಕೆ ಮಾಡ್ಲಿಕ್ಕೆ ಆಗೋಲ್ಲ ಯಾವುದೋ ಅವ್ರ ಪ್ಯೂನ್ ಇರ್ತಾರ ಅಲ್ಲಿ ಸ್ಟಾಫ್ ಇರ್ತಾರ ಅವ್ರು ಇರ್ತಾರ ಹೀಗಾಗಿ ನಮ್ಮ ನೇರವಾಗಿ ಸರ್ಕಾರ ಹೊಣೆ ಮಾಡ್ಲಿಕ್ಕೆ ಆಗೋಲ್ಲ ಸಂಬಂಧ ಸಂಬಂಧವಿಲ್ಲ ನಮ್ ಗಮನಕ್ಕೆ ಬಂದ್ರೆ ಸರ್ಕಾರ ಕ್ರಮಕ್ಕೆ ಕೊಡ್ತಾ ಹಿಂದೂ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿತ್ತು ಆ ಸಂಸ್ಥೆ ಅವ್ರಿಗೆ ಅವ್ರು ಆ್ಯಕ್ಷನ್ ತೋದಾರ ಕೆಟ್ಟ ಪ್ರಯತ್ನ ಅದು ಇದೆಯ ಹೊಸಾದಲ್ಲ ರಾಜಕೀಯ ಸ್ವಾಭಾವಿಕ ಆಗ್ತದೆ ವಾಗಿ ಗಮನಿಸಬೇಕಾಗ್ತದೆ ಅವಾಗ ಹೇಳಿದ್ವಿ ಈಗ ಹೇಳಿಲ್ಲ ಅಂತ ಯಾರು ವಿಚಾರ ಚರ್ಚೆ ಇಲ್ಲ ಅಂತ ಹೇಳಿದ್ರು ಈಗ ಅಷ್ಟೇ ಈಗ ಯಾವ್ದು ಚರ್ಚೆ ಇಲ್ಲ ಬಂದಾಗ ನಿಮ್ಗೆ ಹೇಳ್ತೇವೆ ಖಂಡಿತವಾಗಿ ನಮ್ಮ ವಿವೇಚನೆ ಬಿಟ್ಟದಲ್ಲ ಅದು ಹೈಕಮಾಂಡ್ ಕೊಟ್ಟಿದ್ದು ಮಾಡ್ತಾರೆ ಅದು ಸಂಬಂಧಪಟ್ಟವ್ರು ಮಾಡ್ಬೇಕಲ್ರಿ ಈಗೇನಲ್ಲ ಎಲ್ಲ ಸರ್ಕಾರದಗೂ ಆಗಿದೆ ಅದು ಹಿಂದೇನು ಇನ್ನೂ ಕೂಡ ಕೋರ್ಟ್ನಲ್ಲಿ ನಡೀತಾ ಇದೆ ಇನ್ನೂ ಕೆಲವು ವಿದ್ಯಾರ್ಥಿ ಆಗಿದೆ ಕೆಲವು ವಿದ್ಯಾರ್ಥಿ ಆಗಬೇಕು ಬದಲಾಗಿ ಇವ್ರಿಗೆ ನಿಜ ಅದರಲ್ಲಿ ಪ್ರಶ್ನೆ ಅಲ್ಲ ನಮ್ಮ ಸರ್ಕಾರದಾಗಿದೆ ಆಗಿದೆ ಹಿಂದಿನ ಸರ್ಕಾರದಾಗ ಕೂಡ ಬದಲಾಗಿದೆ ಅದು ಸಂಸ್ಥೆ ಆಯೋಗದ ಅವರು ಸರಿಪಡಿಸ್ಬೇಕಲ್ಲೇ ಬಂದಲಾಗ್ತಾ ಇರೋದು ತಪ್ಪು ಚಿಕ್ಕ ಇದೆ ನೋಡಿ ಹೇಳಿದಿಲ್ಲ ಆದ್ರೆ ಆ ಇರ್ಬೋದು ಇಲ್ಲ ತಿಳ್ಲಿಕ್ಕೆ ಆಗೋಲ್ಲ ಎಲ್ಲ ಸರ್ಕಾರದಲ್ಲಾಗಿದೆ ನಮ್ಮ ಸರ್ಕಾರದಾಗ ಆಗಿದೆ ಸರ್ಕಾರದಾಗ ಆಗಿದೆ ಆ ಸಂಸ್ಥೆ ಅದು ಇಂಡಿಪೆಂಡೆಂಟ್ ಸಂಸ್ಥೆಯಲ್ಲಿ ಅವ್ರು ಅವ್ರು ಮಾಡಬೇಕಲ್ಲ ಸರಿ ಅದು ಸರಿಯಾಗಿ ಮಾಡ್ತಾರೆ ಹಾಗೇನಿಲ್ಲ ಎಲ್ಲ ನಾವು ಸಮಾನತೆ ಕೊಟ್ಟು ಕೊಡ್ತೀವಿ ನಾವು ಹಂಗೇನು ದೊಡ್ಡದು ಸ್ಥಾನದಂತಿಲ್ಲ ಪರ್ಸೆಂಟೇಜ್ ವೈಸ್ ಎಲ್ಲರಿಗೂ ಸಮಾನ ಆಗಿ ಕೊಡ್ತೀವಿ ನಾವು ಹಾಗೇನಿಲ್ಲ ಆಗಲೇನ ಲಾಬಿ ಅಂತೇನಿಲ್ಲ ಸೊ ಸಮಾನವಾಗಿ ಕೊಡುವಂಥ ನಮ್ಮ ಸರ್ಕಾರ ಬಂದಿದೆ ನಮ್ಮ ಇಲಾಖೆ ಅದರಲ್ಲಿ ನಂಬರ್ ಒನ್ ಇದೆ ಎಲ್ಲರಿಗೂ ಅಂದ್ರೆ ಸಣ್ಣವ್ರಿಗೂ ಪ್ರಾಮುಖ್ಯತೆ ಕೊಡ್ತೀವಿ ದೊಡ್ಡವ್ರಿಗೆ ಕೂಡ ಪ್ರಾಮುಖ್ಯತೆ ನಾವು ಕೊಡ್ತೀವಿ ಅದನ್ನ ನೀವೇ ಪ್ರಶ್ನೆ ಮಾಡೋದಕ್ಕೆ ಯು ಟರ್ನ್ ಒಂದೇ ಸಾರಿ ಯು ಟರ್ನ್ ಮಾಡಿದ್ರಲ್ಲ ಗಾಡಿ ಹಾ ಇಲ್ಲಿವರೆಗೆ ಹಾಗೆ ಹೀಗೆ ಹೇಳಿದ್ರು ಇಲ್ಲ ಈಗ ಅವ್ರದೆಲ್ಲ ದೂರ ದೂರದೃಷ್ಟಿ ಇದೆ ಹಾಗೆ ಹೀಗೆ ಅಂತ ಅವರ ಸಮರ್ಥನೆ ಮಾಡ್ಕೋತಾರೆ ನೀವು ಕೇಳ್ಬೇಕು ಅವ್ರನ್ನ ಏಕಾಏಕಿ ಅದ್ರ ಬಗ್ಗೆ ಭಾಳಷ್ಟು ಪ್ರೀತಿ ಬಂದಿದೆ ನಾವು ಮಾಡಿದಾಗಲೂ ಸರಿ ಅನಿಸೋಲ್ಲ ಈಗ ಅವ್ರು ಮಾಡಬೇಕಾದ್ರೆ ಅದಕ್ಕೆ ಭಾಳ ದೂರದೃಷ್ಟಿ ಇದೆ ಹಾಗೆ ಈಗ ಹೇಳ್ತಿದ್ದಾರೆ ಅದಕ್ಕೆ ನೀವೇ ಪ್ರಶ್ನೆ ಕೇಳಬೇಕು ಅವರು ನಮ್ದೇನು ನಡೀತಾ ಇದನ್ನೇ ಇದೆ ನಮ್ಮದು ಆಗಿದೆ ಈಗ ನಾಳೆ ಒಂಬತ್ತು ತಾರೀಕು ಮತ್ತೆ ಚರ್ಚೆಗೆ ಕ್ಯಾಬಿನೆಟ್ ಕ್ಯಾಬಿನೆಟ್ನಲ್ಲಿ ಸೊ ಅವಾಗೇನು ತೀರ್ಮಾನ ಆಗ್ತೀವಿ ಕಾಯ್ದು ನೋಡ್ಬೇಕು ಮಾಡ್ತಿದ್ದಾರೆ ಅವ್ರಿಗೆ ಅವಕಾಶ ಕೊಟ್ಟೆ ಕೊಡ್ತಾರೆ ಅವ್ರ ಜೊತೆ ಚರ್ಚೆ ಮಾಡ್ಲಿಕ್ಕೆ ಸರ್ಕಾರ ಅವ್ರ ಅವ್ರಿಗೆ ಮುಕ್ತ ಚರ್ಚೆ ಮಾಡ್ತೀವಿ ಅದು ಹೇಳಿದ್ದಾರೆ ಒಂಬತ್ತು ತಾರೀಕು ಒಳಗೆ ಲಿಖಿತವಾಗಿ ಕೊಡ್ಲಿಕ್ಕೆ ಕೇಳಿದ್ದಾರೆ ಸೊ ಚರ್ಚೆ ಮಾಡಿ ಕೊಡ್ತೀವಿ ಇಲ್ಲ ನೋಡೋದು ಇನ್ನೂ ಇನ್ನೂ ಕೊಟ್ಟಿಲ್ಲ ಕೊಡ್ಲಿಕ್ಕೆ ಕೇಳಿದಾರೆ ಒಂಬತ್ತು ತಾರೀಕು ನಾವೆಲ್ಲ ಕೊಡ್ತಾ ಇದ್ದೀವಿ ಒಪ್ಪಲ್ಲ ಅಂದ್ರೆ ಒಪ್ಪಿಗೆ ಇಲ್ಲ ಕರ್ನಾಟಕ ಅದಕ್ಕೆ ಹೇಳೋಕ್ಕಿಲ್ಲ ಭಿನ್ನಾಭಿಪ್ರಾಯ ನನ್ನ ಅದು ರೈಟ್ಸ್ ಸರಿ ಇಲ್ಲ ನಾನು ಆಗ್ತದ್ ಸರ್ಕಾರ ಮಾಡಿದಿಲ್ಲ ಒಪ್ಬೇಕಂತೇನ ನಮ್ಗೆ ನೀರ್ಬಂದಿಲ್ಲ ಇರಬಹುದು ಇರಬಹುದು ಅದು ಸರಿ ಜನಕ್ಕೆ ಸರಿ ಇಲ್ಲಾಂದ್ರೆ ಸರಿ ಅಂದ್ರೆ ನಾ ತಿರಕರ ಮಾಡೋದು ನನಗೆ ಅಧಿಕಾರ ಇದೆ ಸೊ ಇಲ್ಲಾಂದ್ರೆ ಇಲ್ಲ ಅಂತ ತಿಳ್ಬೇಕು ಇಲ್ಲ ಹೀಗೆ ಮಾಡಬೇಕಂತ ಬರೆದು ಕೊಡ್ಬೇಕು ಸಿ ಎಂ ಅವ್ರು ಆಪ್ಷನ್ ಕೊಟ್ಟಿದ್ದಾರೆ ನಿಮ್ದೇನೇ ಇದ್ರ ಐ ಟಿ ನೋಡುತ್ತ ನಾವು ಕೊಡ್ತೀವಿ ಬೇರೆಯವ್ರು ಕೊಡ್ತಾರೆ ಅವ್ರು ಏನಿಲ್ಲ ಇಲ್ಲದ್ ಕೊಡ್ತಾರೆ ಅವ್ರು ಕೊಡ್ತಾರೆ ಈಗ ನೋಡೋಣ ಅದು ಕೇಂದ್ರಕ್ಕೆ ಬಿಟ್ಟಂಥ ವಿಚಾರ ಈಗ ಅದು ಯಾವಾಗ ಏನು ಮಾಡಬೇಕು ಅವ್ರಿಗೆ ಬಿಟ್ಟಂಥ ವಿಚಾರ ಯಾವಾಗ ಏನು ಮಾಡಬೇಕು ಯಾವಾಗ ಏನು ಆಕ್ಷನ್ ತಗೋಬೇಕು ಅದು ಕೇಂದ್ರ ಸರ್ಕಾರ ಅದೇ ಅಂತ ರಣನೀತಿ ಇದ್ದೇ ಇರ್ತದೆ ಈಗ ನಾವು ಹೇಳಿದ್ರೆ ಬೇರೆಯವ್ರು ಹೇಳಿದ್ರೆ ತಗೊಳ್ಲಿಕ್ಕೆ ಆಗಲ್ಲ ದೇಶದ ಸುರಕ್ಷಿತ ಆರ್ಥಿಕ ಎಲ್ಲ ಚರ್ಚೆ ಮಾಡಿ ಅದನ್ನು ನಿರ್ಧಾರ ಮಾಡಬೇಕಾಗಿದೆ ಕೇಂದ್ರ ಸರ್ಕಾರ ಸರಿಯಾದ ಕ್ರಮಕ್ಕೆ ತರೋದು ನಾವೆಲ್ಲ ಬರೋ ಸೀಟ್ ಇದು ಬಾಂಬ್ ಕೊಡ್ಲಿಕ್ಕೆ ಸೈನಿಕರು ಇದಾರೆ ಹನ್ನೊಂದು ಲಕ್ಷ ಸೈನಿಕರಿದ್ದಾರೆ ಹನ್ನೊಂದು ಲಕ್ಷ ಪ್ಯಾರಾಮಿಲಿಟ್ರಿ ಇದೆ ಇಪ್ಪತ್ತೆರಡು ಲಕ್ಷ ಸೈನಿಕರಿದ್ದಾರೆ ಅವರೇ ಸಾಕ ಇವರು ನಮ್ಮವ್ರು ಯಾರು ಹೋಗಲ್ಲ ಬಿಜೆಪಿಯ ಹೇಳ್ತಾರ ಅಷ್ಟೇ ಅವ್ರು ಇಲ್ಲೇ ಹುಬ್ಳಿಯಲ್ಲಿ ಹೇಳಾರ ಇಲ್ಲೇ ಹೇಳಾರ ಅಲ್ಲಿಯಾರು ಹೋಗಲ್ಲ ಯಾರು ನಮ್ಮವ್ರು ಹೋಗಲ್ಲ ಅವ್ರು ಹೋಗೋಲ್ಲ ಅಷ್ಟೇ ಇಪ್ಪತ್ತೆರಡು ಲಕ್ಷ ಸೈನಿಕರ ಇದ್ದಾರೆ ಅಡ್ಸೆ ಅವ್ರು ಮಾಡ್ತಾರೆ ಪರಿಹಾರ ವಿಷಯವಾಗಿ ಆರೋಪಿ ಮನೆಗೆ ಹೋಗಿ ಪರಿಹಾರ ಕೊಟ್ಟಿದಾರೆ ಕಾಂಗ್ರೆಸ್ ಮುಖಂಡ ಹೋಗಿ ಭೇಟಿ ಕೊಟ್ಟಿದ್ದಾರೆ ಸಾಕು ಹೇಳಿದ್ದಾರೆ ಹಾಂ ಕೊಡಬಾರ್ದೆ ಕರಕಿ ಅನ್ನೋ ಅಂದರೆ ಹರಕಿ ಇವನು ಮನೆಗೆ ಹೋಗಿಲ್ಲ ಆರೋತಿ ಮನೆಗೆ ಹೋಗಿದ್ದಾರೆ ಅನ್ನೋದು ನಾವು ಆರೋಗ್ಯ ಮನೆಗೆ ಯಾರು ಇಲ್ಲ ಯಾರು ಹೋಗಿ ಇಲ್ಲಿ ಒಂದು ಸ್ಪೈರ್ ಇಲ್ಲ ಹಳೆ ವ್ಯಾವಹಾರ ಓಡಿಸ್ತಾರೆ ಇದೇನು ಹೊಸದಲ್ಲ ಬಿಜೆಪಿ ಜೆ ಪರಕಾಯಿಗೆ ಸಿಕ್ಕರೆ ಹಳೇದು ಹೊಸದು ಮಾಡ್ತಾರೆ ಹೊಸಾದ ಹಳಿದು ಮಾಡ್ತಾರೆ ಅವ್ರ ಕೈ ಆಗಿ ಯಾವ್ದಾರ ಹಳೆ ಇದ್ರ ಹೋಗಿದ್ರು ಓಡ್ಸಿರ್ಬಿಟ್ರೆ ಈಗ ಅಲ್ಲಿಯಾರು ಆರೋಪಿ ಮನೆಗೆ ಹೋಗುವುದಂತ ಪ್ರಶ್ನೆ ಅದು ಕೇಸ್ ಆಗಿದೆ ತನಿಖೆ ಮಾಡ್ತಾರೆ ಅದ್ರಾಗ ಇಲ್ಲಿ ಬಿಜೆಪಿ ಅವ್ರು ಹೇಳೋದು ಅವಶ್ಯಕತೆ ಇಲ್ಲ ಕಾಂಗ್ರೆಸ್ನವ್ರು ಹೇಳೋದು ಅವಶ್ಯಕತೆ ಇಲ್ಲ ತನಿಖೆ ಮಾಡ್ತಾರೆ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ ಇನ್ನೊಂದು ಇಬ್ಬರೇನೋ ಏನೋ ಮಾಡಬೇಕಿದೆ ದಕ್ಷಣ ಮಾಡ್ತ ಗೃಹ ಸಚಿವರು ಹೇಳಿದ್ದಾರೆ ಅಷ್ಟು ಸೀಮಿತವಾಗಿರೋ ವಿಚಾರ ಅಷ್ಟೇ ಫ್ರೀ ಹ್ಯಾಂಡ್ ಕೊಡ್ಬೇಕಂತ ಹೇಳಿ ಹ್ಯಾಂಡ್ ಕರ್ನಾಟಕದಲ್ಲಿ ಹಿಡಿತಾರೆ ಅಷ್ಟು ಬಂದಿಲ್ಲ ನಮ್ಗೆ ಟ್ವೆಂಟಿ ಫೋರ್ ಅವರ್ಸ್ನಾಗ ಆರು ಜನಕ್ಕನೂ ಹಿಡಿದಾರೆ ಇಬ್ಬರು ನೀನು ಅಷ್ಟೇ ಫ್ರೀ ಇದ್ದಾಗ ಹಿಡಲಿಕ್ಕೆ ಸಾಧ್ಯ ಆಗ್ತಲ್ಲೂ ಮಾಡಿದ್ದಾರೆ ಹಿಂದೂ ಮುಸ್ಲಿಮ್ ಅಂತ ಆತರ ಯಾರಿಗೂ ಮಾಡ್ಲಿಕ್ಕೆ ಸರ್ಕಾರ ಆಗೋಲ್ಲ ಸರ್ಕಾರ ಯಾರಿಗೂ ಪ್ರೋತ್ಸಾಹ ಮಾಡೋದಿಲ್ಲ ಅದು ಇನ್ಸಿಡೆಂಟ್ ಆಗಿದೆ ಅಷ್ಟೇ ಕ್ರಮ ಕೈಕೊಳ್ಳಬೇಕಂತ ಕರ್ತವ್ಯ ಸರ್ಕಾರ ಎಲ್ಲ ಆ್ಯಕ್ಷನ್ ಮಾಡಿದ್ದಾರೆ ಪೊಲೀಸರು ಚರ್ಚೆಗೆ ಹೇಳಲಿಕ್ಕೆ ಆಗೋಲ್ಲ ಯಾಕಂದ್ರೆ ಇನ್ವೆಸ್ಟಿಗೇಷನ್ ನಡಿತಾ ಇದೆ ಆ ಪೊಲೀಸ್ ಇರ್ತಾರ ಅವ್ರ ದೂರ್ ಕೊಡ್ಬೇಕ ಪೊಲೀಸ್ ಪ್ರೊಟೆಕ್ಷನ್ ಬೇಕಂತ ಹೇಳಿದ್ರೆ ಪೊಲೀಸ್ ಹತ್ರ ಬಗ್ಗೆ ತನಿಖೆ ಮಾಡ್ತಾರೆ ಕಳೆದ ವಾರವಷ್ಟೇ ಜನವರಿ ದೊಡ್ಡ ವಿಷಯ ಆಗಿತ್ತು ಇವತ್ತು ಕೂಡ ಕಲಬುರಗಿ ಒಳಗೆ ನೀಟ್ ಪರೀಕ್ಷೆ ಹೋಗಲು ಸಹಿತ ಅದೇ ಇನ್ಸಿಡೆಂಟ್ ಆಗಿದೆ ಇದೇನು ಸರ್ಕಾರ ಹೆಸರು ಕೆಲಸಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಏನ್ ಸರ್ ಏನಾಗ್ತಾ ಇದೆ ಅಂತ ಅದೇ ಅಲ್ಲಿ ಆಗಿರ್ಬೋದು ಯಾವ್ದಾರ ಒಂದು ಇನ್ಸಿಡೆಂಟು ಈಗಾಗಲೇ ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಆಗಿತ್ತು ಕ್ರಮ ಕೈಕೊಂಡಿದ್ದಾರೆ ಈಗ ಆಗಿದ್ರೆ ಖಂಡಿತ ಕ್ರಮ ಕೈಕೊಳ್ತಾರೆ ಅದು ಸರ್ಕಾರದ ಸಂಸ್ಥೆಗಳಾಗಿರೋಲ್ಲ ಖಾಸಗಿ ಸಂಸ್ಥೆಗಳದು ಅದಕ್ಕೂ ನಮ್ಮ ಸರ್ಕಾರಕ್ಕೂ ಏನು ಹೊಣೆಗಾರಿಕೆ ಮಾಡ್ಲಿಕ್ಕೆ ಆಗೋಲ್ಲ